ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಯಾರಿದು ನನ್ನ ಕರೀತಾ ಇರೋದು ಎಂದು ಹಾಗೆ ಮಹಡಿ ಮೇಲೆ ಬಂದು ನಿಂತು ಗಮನಿಸಲು ಬಾ ಬಾ ಎಂದು ಇನ್ನಷ್ಟು ಹತ್ರ ಬಂದಂತೆ ಕಂಡಳು ಆ ಹುಡುಗಿ. ಯಾರ್ ನೀನು, ಯಾರಪ್ಪ ಈ ಹುಡುಗಿ ಎಂದು ನೋಡ ನೋಡುತ್ತಲೇ ರಚನಾ ರಚನಾ ಎನ್ನುವ ಅದೇ ವಿಚಿತ್ರ ಧ್ವನಿ ಕೇಳಿಸಲು ಗಾಬರಿಯಾದ ರಚ್ಚು ಹೆದರುತ್ತಾ ಜೋರಾಗಿ ಉಸಿರಾಡುತ್ತಾ ಬೆದರುತ್ತಾ ಹಿಂದೆ ತಿರುಗಲು ಆ ಕೆಲಸದವಳು, ಅಮ್ಮ ಇಷ್ಟು ಹೊತ್ತಲ್ಲೇ ನೀವು ಈ ಥರ ಕಣ್ಣಿಗೆ ಕಾಣಿಸುವ ವಿಚಿತ್ರಗಳನ್ನು ನಂಬಬಾರ್ದು, ಹೋಗಿ ಮಲಗಿ ಎನ್ನಲು, ಏನು ವಿಚಿತ್ರ, ನನಗೆ ಒಂದು ಹುಡುಗಿ ಅಲ್ಲಿಂದ ನಿಂತು ಬಾ ಬಾ ಅಂತ ಕರೀತಿದ್ಲು ಎಂದು ಆ ಆಲದ ಮರದ ಕಡೆ ನೋಡುತ್ತಾ ಮಾತಾಡಲು, ಹೇಳೋದು ಅರ್ಥ ಆಗಲ್ವಾ, ಹೋಗಿ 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 ಮಲ್ಗಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಿರೋದು ಎಂದು ಕೈ ಹಿಡಿದು ಕೆಳಗಡೆ ಕರೆದೊಯ್ದ್ಲು. ಆದರೆ ರಚ್ಚು ಮನಸ್ಸು ಅಲ್ಲೇನಿದೆ ಅಂತದ್ದು ಅಂತ ಆಲೋಚನೆಯಲ್ಲಿ ಅದಾಗಲೇ ಬಿದ್ದಂತೆ ಕಂಡಿತ್ತು. ಆದರೆ ಅವತ್ತು ಹೆಚ್ಚು ಯೋಚಿಸದೆ ಒಬ್ಳೆ ಮುಖದ ತುಂಬ ರಗ್ಗು ಒದ್ದಿಸಿಕೊಂಡು ಮಲಗ್ಬಿಟ್ಲು. ಭಾಸ್ಕರ ತನ್ನ ದರ್ಶನದ ಜೊತೆ ಹಾಜರಿ ನೀಡಿದ. ಹಲೋ ಹಲೋ ಎಂದು ಯಾರೋ ಬಾಗಿಲು ಬಡಿಯಲು ಕಣ್ಣುಜ್ಜುತ್ತಾ ಬಾಗಿಲು ತೆರೆದ್ಲು ರಚ್ಚು. ಹಾಗೆ ಅಜಯ್ ಮುಖ ನೋಡ್ದವಳೆ, ಏನ್ ಬೇಕಾಗಿತ್ತು ಎಂದು ಕೇಳಿದ್ದೆ. ನಿಮ್ಮಮ್ಮ ಅಪ್ಪ ಮಾತಾಡು ಎಂದು ಫೋನ್ ಕೊಟ್ಟ. ಹಾಗೆ ಮಾತಾಡಿದವಳ ಕೈಯಿಂದ ಫೋನ್ ತೆಗೆದುಕೊಳ್ಳುತ್ತಾ, ನಿನ್ನ ಫೋನ್ ಸ್ವಿಚ್ ಆಫ್ ಯಾಕಾಯಿತು? ನನಗೆ ಪರ್ಸ್ನಲ್ ಕಾಲ್ಸ್ ಮತ್ತು ಕೆಲಸದ ಕಾಲ್ಸ್ ಎರಡೂ ಅಟೆಂಡ್ ಮಾಡೋ ಟೈಮ್ ಇರೋಲ್ಲ ಎಂದ. ಇನ್ಮೇಲೆ ಸ್ವಿಚ್ ಆಫ್ ಆಗದಂತೆ ನೋಡ್ಕೋತೀನಿ ಎಂದಳು. ನಿನ್ನ ಹೆಸರು ಎಂದಿದ್ದ. ಅವನಿಗೆ ಇವಳ ಹೆಸರು ಸಹ ಗೊತ್ತಿಲ್ಲ ಕಣ್ರಿ, ಸುಮ್ಮನೆ ತಾಳಿ ಕಟ್ಟಿದ್ದಾನೆ ಪಾಪ. ಈ ಮಾತಿಗೆ ಅವಳಂತೂ ಒಮ್ಮೆ ಮಂಕಾಗಿ ಅಚ್ಚರಿಯಿಂದ ನೋಡ್ತಾ ರಚನಾ ಎನ್ನಲು, ಓ ಹೌದಾ, ನನಗೆ ನಿನ್ನ ಹೆಸರು ಗೊತ್ತಿರಲಿಲ್ಲ, ಅದಕ್ಕೆ ತುಂಬ ಸಲ ಹಲೋ ಹಲೋ ಅಂತ ಕರೆದಿದ್ದು ಎಂದು ಹೋದನು. ಎಷ್ಟು ವಿಚಿತ್ರ ಇವರು, ಹೆಸರೇ ತಿಳಿದೆ ಮದುವೆ ಹೇಗಾದರೂ? ನನಗೆ ಈ ಥರ ಇದ್ದರೆ ಸಂಸಾರ ಮಾಡೋಕೆ ಕಷ್ಟ ಆಗುತ್ತೆ, ಏನು ಮಾಡಲಿ ಎಂದು ಆಲೋಚಿಸುತ್ತಾ ತನ್ನ ಫ್ರೆಂಡ್ ಪ್ರಿಯಾ ಎನ್ನುವವಳಿಗೆ ಕರೆ ಮಾಡಿ ಹೇಳಲು, ನೀನೇ ಮುಂದುವರಿಬೇಕು ಕಣೆ, ನಿಂಗೆ ಮದುವೆ ಮಾಡಿದ್ದಾರೆ, ಬೇರೆ ದಾರಿ ಇಲ್ಲ, ಈಗ ನೀನೇ ಹೆಂಡತಿ ರೋಲ್ ನಿಭಾಯಿಸಬೇಕು. ಕೆಲ ಹುಡುಗರು ಸಿಡುಮೂತಿಗಳು, ಏನೂ ಮಾಡೋಕ್ಕಾಗಲ್ಲ. ನೀನೊಂದು ಕೆಲಸ ಮಾಡು, ಮನೆಯಲ್ಲಿರೋ ಕೆಲಸದವರನ್ನ ಒಂದು ವಾರ ರಜೆ ಅಂತ ರಜೆ ಕೊಟ್ಟು ಕಳಿಸು. ನೀನೇ ಮನೆ ಕೆಲಸ ಮಾಡ್ತಾ ಅಡುಗೆ ಮಾಡ್ತಾ ಅವ್ರಿಗೆ ಬಡಿಸ್ತಾ ಉಪಚರಿಸುತ್ತಾ ನೋಡ್ಕೋ, ಆಗ ಅವರು ನಿನ್ ಜೊತೆ ಗಂಡನಂತೆ ನಡ್ಕೊಳ್ತಾರೆ ಎಂದು ಉಪಾಯ ಕೊಟ್ಲು. ಮದ್ವೆ ಅಂತೂ ಮುಗ್ದಿದೆ, ಬೇಡ ಅಂದ್ರೂ ಇವಳ ಪಾಲಿಗೆ ಈಗ ಅವನೇ ಗಂಡ. ತಾನೇ ಗಂಡನ ಆರೈಕೆ ಮಾಡ್ತಾ ಹತ್ರವಾಗೋದು ಸರಿ ಎನಿಸಿ ಮುಂದುವರಿಯಲು ನಿರ್ಧರಿಸಿದ್ಲು. ಹೀಗಾಗಿ ಮನೆ ಕೆಲಸದವರಿಗೆ ರಜೆ ಕೊಟ್ಟು ಒಂದ್ ವಾರ ಬಿಟ್ಟು ಬರಲು ಹೇಳಿದ್ಲು. ತಾನೇ ಮನೆ ನಿಭಾಯಿಸಲು ಆಲೋಚಿಸಿದ್ಲು. ಇದರಿಂದ ಕ್ರ್ಯಾಕ್ ಅಚ್ಚು ಸರಿ ಹೋಗ್ತಾನಾ ನೋಡೋಣ.
ಅವನು ಕೆಲಸದ ಕಡೆ ಗಮನ ಹರಿಸುತ್ತಾ ವಸಿಷ್ಠ ಕಾಲೇಜಿನಲ್ಲಿ anveshita ಜೊತೆ ವ್ಯಾಸಂಗ ಮಾಡಿದ್ದ ಸ್ಟೂಡೆಂಟ್ಸ್ ಲಿಸ್ಟ್ ಹಿಡಿದು ಅವಳಿಗೆ ಕ್ಲೋಸ್ ಇದ್ದ ಇಬ್ಬರ ಭೇಟಿಗೆ ತಯಾರಿದ್ದ. ಅದರಲ್ಲಿ ಒಬ್ಬ ಆಕಾಶ್, ಇನ್ನೊಬ್ಳು ಗಗನ. ಸರ್, ಅವಳು ನನ್ನ ಕ್ಲೋಸ್ ಫ್ರೆಂಡ್. ಬಂದೋರೆಲ್ಲ ಅವಳ ಬಗ್ಗೆ ಕೇಳಿದ್ರು, ಆದರೆ ಯಾರೂ ನ್ಯಾಯ ಕೊಡಿಸ್ಲಿಲ್ಲ. ಏನಾದ್ಲು ಅಂತ ನಮಗೂ ಗೊತ್ತಿಲ್ಲ ಎಂದು ಗುಡುಗಿದ್ಲು ಗಗನ. ನೋಡು, ನಾನು ನ್ಯಾಯ ಕೊಡ್ಸೋಕೆ ಕೇಳ್ತಿರೋದು, ಹೇಳು anveshita ಬಗ್ಗೆ ನಿಂಗೇನು ಗೊತ್ತು ಹೇಳು ಎನ್ನಲು, ಅವಳು ನನ್ನ ಕ್ಲೋಸ್ ಫ್ರೆಂಡ್ ಸರ್. ಅಪ್ಪ ಮುದ್ದೇಗೌಡ, ಸ್ಕೂಲಲ್ಲಿ ಕ್ಲೀನರ್, ಕುಡ್ಕ, ಎಲ್ಲ ಕಡೆ ಕುಡ್ದು ಬೀಳ್ತಿದ್ದ. ಅವಳು ಒಳ್ಳೆ ಬ್ರಿಲಿಯಂಟ್ ಸ್ಟೂಡೆಂಟ್, ಫ್ರೀ ಸೀಟಲ್ಲಿ ಓದ್ತಿದ್ದ ಹುಡುಗಿ ಅವಳು ಎನ್ನುತ್ತಾ ಫ್ಲ್ಯಾಶ್ ಬ್ಯಾಕ್ ಶುರು ಮಾಡಿದ್ಲು. ಅನು ಅನು ಎಂದು ಕೂಗುವ ಗಗನ ಕೂಗಿಗೆ ಕೆಮಿಸ್ಟ್ರಿ ಲ್ಯಾಬ್ನಲ್ಲಿ ಪ್ರಯೋಗ ಮಾಡ್ತಿದ್ದ anveshita ಚೂರು ಕದಲದೆ ಪ್ರಯೋಗ ಮಾಡ್ತಾ, ಈಗ ಅಮೋನಿಯಂ ನೈಟ್ರೇಟ್ ಇದೆಯೋ ಇಲ್ವೋ ಗೊತ್ತಾಗತ್ತೆ ಎಂದು ಕೈನಲ್ಲಿ ಟೆಸ್ಟ್ ಟ್ಯೂಬ್ ಹಿಡಿದು, ಈಗ ಇದು ಬ್ರೌನ್ ಕಲರ್ ತಿರುಗುತ್ತೆ, ಎಸ್ ಇದರಲ್ಲಿ ಅಮೋನಿಯಂ ಉಂಟು ಎಂದು ಪ್ರಯೋಗ ಮುಗಿಸಿ ಎಲ್ಲರ ಮುಂದೆ ಶಬಾಷ್ ಎನಿಸಿಕೊಂಡು, ಏನೇ ಗಗನ ಎನ್ನುವ ಸುಮಾರು ಇಪ್ಪತ್ತು ವರ್ಷದ ಮುದ್ದು ಮುದ್ದು ಹುಡುಗಿ ಅನ್ವೇಷಿತಾಗೆ, ಅನು ಸೂಪರ್ ಕಣೆ ನೀನು, ಟೀಚರ್ಸ್ ಹೇಳ್ಕೊಡೋಕೆ ಆಗದ ಪ್ರಯೋಗಗಳನ್ನ ನೀನೇ ಹೇಳ್ಕೊಡ್ತೀಯಾ, ಅದಕ್ಕೆ ನಿಂಗೆ ಒಂದು ಸಿಹಿ ಸುದ್ದಿ ಇದೆ ಕಣೆ ಎಂದು ಒಂದು ಪೇಪರ್ ತೋರಿಸಿ, ನೋಡೆ ನೀನು ನಮ್ಮ ಕಾಲೇಜಿನ ಟಾಪರ್ ಲಿಸ್ಟ್ ಸೇರಿದ್ಯಾ ಎನ್ನಲು, ಹೌದಾ ಎಂದು ನೋಡಿ ಖುಷಿ ಪಡುತ್ತಾ ಕುಣಿದಾಡಿದ್ಲು. ಅಷ್ಟೇ ಅಲ್ಲ, ಒಂದು ವಸಿಷ್ಠ ಟ್ರಸ್ಟ್ ಅವರು ಎಕ್ಸಾಮ್ ಬಿಡ್ತಿದ್ದಾರೆ, ಅದರಲ್ಲಿ ಪಾಸ್ ಆದ ಎಜುಕೇಶನ್ ಮುಂದಕ್ಕೆ ಫ್ರೀ ಅಂತೆ ಎನ್ನಲು ಇನ್ನ ಖುಷಿ ಪಟ್ಟವಳೆ, ಹೌದಾ ನಾನು ಬರೀತೀನಿ ನಾನು ಬರೀತೀನಿ ಎಂದು ಡೀಟೇಲ್ಸ್ ನೋಡಿ ಸಪ್ಪೆ ಮೊರೆ ಹಾಕಿದ್ಲು. ಏನಾಯ್ತು ಎಂದು ಕೇಳುವ ಗೆಳತಿಗೆ, ಎಕ್ಸಾಮ್ ಫೀಸ್ ಐನೂರು ಕಣೆ, ಅಷ್ಟು ನನಗೆ ಕಟ್ಟೋಕ್ಕಾಗಲ್ಲ ಎಂದು ಹೋದ್ಲು. ಇಲ್ವೇ, ಇದಕ್ಕೊಂದು ದಾರಿ ಇದೆ, ವಸಿಷ್ಠ ಅವ್ರ ಹತ್ರ ಲೆಟರ್ ಬರೆಸ್ಕೋ, ಆಮೇಲೆ ಫ್ರೀಯಾಗಿ ಎಕ್ಸಾಮ್ ಬರಿಬೋದು ಎಂದು ಆ ಊರಿನ ಎಂ ಎಲ್ ಎ ಮೋಹನ್ ವಸಿಷ್ಠರವರನ್ನ ಕಾಣಲು ಹೇಳಿದ್ಲು. ಸರಿ ಹಾಗಾದ್ರೆ ಎಂದು ಮಾರನೇ ದಿನ ಅವ್ರ ಮನೆ ಮುಂದೆ ನಿಂತ್ಲು. ಒಂದು ದೊಡ್ಡ ಕ್ಯೂ ಇತ್ತು ಕಣ್ರಿ. ಗಂಟೆಗೊಬ್ರನ್ನ ನೋಡ್ತಿದ್ದ ಆ ಎಂ ಎಲ್ ಎ. ಇವಳ ಸರದಿ ಬರೋಕೆ ಮೂರು ದಿನ ಬೇಕಾಯ್ತು. ಆಮೇಲೆ ಎಂ ಎಲ್ ಎ ರಜೆ ಅಂತ ಹೇಳಿ ವಾಪಸ್ ಕಳಿಸ್ದ. ಮತ್ತೆ ಬೇರೊಂದು ದಿನ ಬರಲು ಮತ್ತದೇ ಕ್ಯೂ. ಹುಡುಗಿ ಸುಸ್ತಾದ್ಲು. ತಲೆ ತಿರುಗಿ ಇನ್ನೇನು ಬೀಳ್ಬೇಕು, ಅದ್ಯಾರೋ ಅವಳನ್ನ ಹಿಡಿದು ವಸಿಷ್ಠ ಮನೆಯಲ್ಲಿ ಹೊತ್ಕೊಂಡು ಹೋಗಿ ನೀರ್ ಕೊಟ್ಟು ಉಪಚಾರ ಮಾಡಿದ್ರು. ಕೈಯಲ್ಲಿ ಪತ್ರ ಹಿಡಿದು ವಸಿಷ್ಠ ಸೈನ್ ಒಂದಕ್ಕೆ ಕಾದಿದ್ದ ಬಿಸಿಲಲ್ಲಿ ಬೆವೆತು ಹೋಗಿದ್ದ ಹುಡುಗಿ ಕಣ್ಣಿಗೆ ಬಿದ್ದದ್ದು ನಾಜೂಕಾಗಿ ನೀರು ಹಿಡಿದು ಎದುರಿಗೆ ನಿಂತಿದ್ದ ವಸಿಷ್ಠ ಮನೆ ಮಗ ರಾಹುಲ್. ಡ್ಯಾಡ್, ನೀವು ಸೈನ್ ಹಾಕೋಕೆ ಇಷ್ಟು ದಿನ ಸತಾಯಿಸಿದ್ದು ಸರಿಯಲ್ಲ, ಬೇಗ ಸೈನ್ ಮಾಡಿ. ಪಾಪ ಡ್ಯಾಡ್, ತುಂಬ ದಿನದಿಂದ ಬಂದ್ ಹೋಗಿದ್ದಾಳೆ ಈ ಹುಡುಗಿ ಎಂದು ಮಾತಾಡ್ತಿದ್ದವನ ನೋಡಿ ಎದ್ದು ಕೂರಲು ಅಪ್ಪನ ಕೈಯಲ್ಲಿ ಸೈನ್ ಹಾಕಿಸಿ ಪೇಪರ್ ಕೊಟ್ಟು, ಆಲ್ the best, ಈ ಥರ ಏನಾದರೂ ಎಕ್ಸಾಮ್ಸ್ ವಿಚಾರ ಇದ್ದರೆ ಕ್ಯೂನಲ್ಲಿ ನಿಲ್ಲೋದೇನೋ ಬೇಡ, ನೀವು ಡೈರೆಕ್ಟಾಗಿ ಬಂದರೆ ಆಯ್ತು ಎನ್ನಲು ರಾಹುಲ್ thanks sir ಎಂದು ಅಲ್ಲಿಂದ ಹೋದ್ಲು. ಆಮೇಲೆ ಎಕ್ಸಾಮ್ ಬರೆದು ಪಾಸ್ ಆದ್ಲು ಸರ್. ಅಷ್ಟೇ, ನನ್ನ ಅಜ್ಜ ತೀರೋದ್ರು, ಹಾಗೆ ನನ್ನ ಅಜ್ಜಿ ಕೂಡ ತೀರೋದ್ರು. ಊರ್ಗೋದೆ, ಬರೋದು ತಿಂಗಳಾಯ್ತು, ಅವಳು ಕಾಣಿಸ್ಲೇ ಇಲ್ಲ. ಮನೆ ಹತ್ರ ಹೋಗಿ ಕೇಳ್ದೆ, ಅಪ್ಪ ಕುಡ್ಕ ಎಲ್ಲೋ ಬಿದ್ದು ಸತ್ತೋದ ಅಂದ್ರು. ಮಗಳು ಅಪ್ಪನ ಜೊತೆ ಇರೋಕಾಗದೆ ಓಡ್ ಹೋದ್ಲು ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು ಸರ್. ನನ್ನ ಅನು ಆ ಥರ ಹುಡುಗಿ ಅಲ್ಲ ಸರ್, ಅವಳು ತುಂಬ ಒಳ್ಳೆ ಹುಡುಗಿ ಎಂದು ಅತ್ತಳು ಗಗನ. ಪ್ಲೀಸ್ ಅವಳನ್ನು ಹುಡುಕಿ ಕೊಡಿ ಸರ್ ಎಂದು ಅತ್ತು, ನೀವು ಅವಳನ್ನು ಹುಡ್ಕೋಕೆ ನನ್ನಿಂದ ಯಾವ ಹೆಲ್ಪ್ ಬೇಕಾದರೂ ಹೇಳಿ ಎಂದು ಹೋದ್ಲು. ಇನ್ನು ಆಕಾಶ್ ಅಲ್ಲೇ ಓದ್ತಿರೋದು ತಿಳಿದು ಪರ್ಸ್ನಲಿ ಭೇಟಿಯಾಗೋಕೆ ಅಲ್ಲೇ ಉಳಿದನು ಅಜಯ್. ನನ್ನ ನೋಡೋಕೆ ಯಾರು ಬಂದಿದ್ದಾರೆ ಎಂದು ಬಂದಿದ್ದ ಆಕಾಶ್ನ ನೋಡಿ, ನಿನ್ನ ಹತ್ರ ಮಾತಾಡಬೇಕು ಎಂದು ಒಂದು ಕ್ಲಾಸ್ ರೂಮ್ ಒಳಗಡೆ ಬಂದಿದ್ದ ಅಜಯ್. ಯಾರು ಸರ್ ನೀವು ಎಂದು ಕೇಳಿದ್ದ ಹುಡುಗನಿಗೆ, ನಾನು ಯಾರು ನಿನಗೆ ಹೇಳ್ತೀನಿ, ಮೊದಲು ಈ ಹುಡುಗಿ ಗೊತ್ತಾ ಹೇಳು ಎಂದು ಫೋಟೋ ತೋರಿಸಲು ನೋಡುತ್ತಿದ್ದಂತೆ ಬೆವರಿದ್ದ ಆಕಾಶ್. ಅವನ ಕಣ್ಣಲ್ಲಿ ಭಯ, ಕೈ ಕೈ ಉಜ್ಜುತ್ತಾ ಕಿವಿ ಸಂದಿಯಲ್ಲಿ ಮೂಡಿದ್ದ ಬೆವರ ಹನಿ ಒರೆಸಿಕೊಳ್ಳುತ್ತಾ, ಇವಳು ನಮ್ಮ ಕ್ಲಾಸ್ಮೇಟ್ ಆಗಿದ್ಲು ಸರ್, ಅಷ್ಟೇ ಗೊತ್ತಿರೋದು ಎಂದಿದ್ದ. ಓ ಹೌದಾ, ಇಷ್ಟೇನಾ? ಇವಳು ಈಗ ಎಲ್ಲಿದ್ದಾಳೆ ಎಂದು ಕೇಳುವ ಅಜಯ್ ಮಾತಿಗೆ, ನಂಗೇನ್ರಿ ಗೊತ್ತು, ನಂಗೊತ್ತಿಲ್ಲ ಎಂದು ಬಾಗಿಲತ್ತ ಹೋಗುವ ಹುಡುಗನ ಹಿಡಿದು ತಂದು ಕೂರಿಸಿದ ಅಜಯ್. ಉತ್ತರ ಕೊಡ್ತೀಯಾ ಅಲ್ವಾ, ಈಗ ಇವಳು ಎಲ್ಲಿದ್ದಾಳೆ ಎಂದು ಉರಿಗಣ್ಣಲ್ಲೇ ನೋಡಲು, ಯಾವನ್ ಹಿಂದೆ ಓಡೋಗಿದ್ದಾಳೆ ಏನು ನನ್ಗೇನ್ ಗೊತ್ತು ಎಂದು ಅಸಡ್ಡೆ ತೋರಲು ಅಜಯ್ ಕೈಯಿಂದ ಕಜ್ಜಾಯ ಸಿಕ್ಕಿತು. ಯಾರೇ ನೀವು ಕೈ ಮಾಡ್ತೀರಾ ಎಂದು ಜೋರು ಮಾಡುವವನ ಬಾಯಿ ಮುಚ್ಚಿಸಲು ತಾನು ಪೊಲೀಸ್, ಅದರಲ್ಲೂ ಸಿ ಐ ಡಿ ಎಂದು I D ತೋರಿಸಿದ್ದ. ಸರ್, ಇವಳು ಏನಾದ್ಲೂ ಗೊತ್ತಿಲ್ಲ, ಆದರೆ ಇವಳನ್ನು ನಾನು ಪ್ರೀತಿ ಮಾಡ್ತಿದ್ದೆ ಸರ್ ಎಂದು ನಿಜ ಹೇಳಲು, ಅವಳು ನಿನ್ನನ್ನು ರಿಜೆಕ್ಟ್ ಮಾಡಿದ್ಲು, ಅದಕ್ಕೆ ಅದಕ್ಕೆ ನೀನು ಅವಳನ್ನು ಕೊಲೆ ಮಾಡಿದೆ, ಆದರೆ ಇನ್ನೂ ಬಾಡಿ ಸಿಕ್ಕಿಲ್ಲ, ಹೇಳು ಏನು ಮಾಡಿದೆ ಎಂದು ಪೊಲೀಸ್ ಬುದ್ಧಿ ಉಪಯೋಗಿಸಿ ಕೇಳಿದ್ದ. ಇಲ್ಲ ಸರ್, ಇಲ್ಲ, ನಾನು ಅವಳನ್ನು ಮನ್ಸಾರೆ ಪ್ರೀತಿಸಿದ್ದೆ, ಆದರೆ ಅವಳು ಮನೆಯಲ್ಲಿರೋ ಕಷ್ಟ ನಿಭಾಯಿಸೋಕೆ ಓದಬೇಕು ಅಂತ ನನ್ನ ದೂರ ಇಟ್ಟಿದ್ಲು ಸರ್. ನನಗೆ ಇನ್ನೂ ಅವಳ ನೆನಪಿದೆ ಸರ್. ಇದ್ದಕ್ಕಿದ್ದಂತೆ ಒಂದು ರಾತ್ರಿ ನನಗೆ ಕರೆ ಮಾಡಿದ್ಲು ಸರ್. ನಾನು ನಿದ್ದೆ ಮಾಡಿದ ಕಾರಣ ಫೋನ್ ಎತ್ತದ ಬೆಳಿಗ್ಗೆ ನೋಡಲು ಮತ್ತೆ ಫೋನ್ ಟ್ರೈ ಮಾಡಲು ಸ್ವಿಚ್ ಆಫ್ ಬಂತು ಸರ್. ಅದಾದಮೇಲೆ ಅವಳು ಎಲ್ಲೂ ಕಾಣಿಸ್ಲಿಲ್ಲ ಸರ್ ಎಂದು ಅತ್ತನು. ನೋಡು, ಈಗ ನೀನು ಹೇಳ್ತಿರೋದು ಕೇಳಿ ಬಿಡ್ತಿದ್ದೀನಿ, ಬಟ್ ನಾನು ಕರೆದಾಗ ನೀನು ಬರಬೇಕು. ನನ್ನ ಸಿ ಐ ಡಿ ಮತ್ತು ನಿನ್ನ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಬಂದಿದ್ದೆ ಅನ್ನೋದು ಎಲ್ಲೂ ಬಯಲಾಗಬಾರ್ದು, ಓಕೆ ಎಂದು ಆ ನಂಬರ್ ಬೇಕು ಮತ್ತು ಎಕ್ಸಾಕ್ಟ್ ಡೇಟ್ ಬೇಕು ಎಂದಾಗ, ನನಗೆ ನಾಳೆ ತನಕ ಟೈಮ್ ಕೊಡಿ ಸರ್, ನೋಡಿ ತಂದು ಕೊಡ್ತೀನಿ ಎಂದು ಅಲ್ಲಿಂದ ಹೋದ ಆಕಾಶ್. ಈ ಹುಡುಗಿ ಈ ಆಕಾಶ್ ಫೋನ್ ಟ್ರೈ ಮಾಡೋಕೆ ಕಾರಣ ಏನು? ಇವನೇನಾದರೂ ಸುಳ್ಳು ಹೇಳ್ತಿದ್ದಾನಾ? ಇರಲಿ, ನಾಳೆ ಇವನ ಉತ್ತರ ನೋಡಿ ಮಾತಾಡೋಣ. ಇಷ್ಟಕ್ಕೂ ಈಗಾಗಲೇ ಬಂದಿದ್ದ ಪೊಲೀಸ್ ಹತ್ರ ಇವನು ಸತ್ಯ ಹೇಳಿಲ್ವಾ? ಹೇಳಿದ್ರೆ ನಂಬರ್ ಮತ್ತೆ ದಿನ ಗೊತ್ತಿರಬೇಕು ಅಲ್ವಾ? ಆ ಕೇಸ್ ಫೈಲ್ ಕೂಡ ಇವ್ರ ಡೀಟೇಲ್ಸ್ ಕೂಡ ಕೊಟ್ಟಿಲ್ಲ ಎಂದು ಮನಸ್ಸಲ್ಲೇ ಪ್ರಶ್ನೆಗಳ ಮಾಲೆ ತಯಾರು ಮಾಡ್ಕೊಂಡಿದ್ದ ಅಚ್ಚು. ತಾನೇ ಅಡುಗೆ ಮಾಡೋಕೆ ತರಕಾರಿ ತರಲು ಮಾರ್ಕೆಟ್ ಕಡೆ ಬಂದಿದ್ದ ರಚ್ಚು ತರಕಾರಿ ತಗೊಂಡು ಬರ್ತಿರಲು, ನೋಡೋ ಮಗ, ಇವಳೆ ಕಣೋ ಹೊಸ ಹೂವು, ಏರಿಯಾಗೆ ಬಂದಿರೋದು, ಸಖತ್ತಾಗಿದ್ದಾಳೆ ಅಲ್ವಾ ಎಂದು ಪುಂಡರು ಮಾತಾಡ್ತಾ ಕಿಣುಕಲು ಛೆ ಎಂದು ಸೆರಗಲ್ಲಿ ಮೈಮುಚ್ಚಿಕೊಳ್ಳುತ್ತಾ ಹೆಜ್ಜೆ ಹಾಕುತ್ತಾ ಮುಜುಗರ ಪಡುತ್ತಾ ಬರ್ತಿದ್ಲು ರಚ್ಚು. ಕರ್ಮ, ಈ ಪೋಲಿಗಳ ಕಾಟ ಅಂತ ಬೈಕೊಂಡು ದಾರಿ ಬದಲಿಸಿ ಶಾರ್ಟ್ ರೂಟಲ್ಲಿ ಬರಲು ಆಲದ ಮರಕ್ಕೆ ಅತಿ ಸನಿಹ ಕಂಡಳು. ಹಿಂದೆ ಬರ್ತಿದ್ದ ಹುಡುಗರು, ಲೋ ಮಚ, ಅಲ್ಲಿ ಭೂತ ಆಯ್ತೋ ಬಾರೋ, ಈ ಕಡೆ ಹೋಗೋದ್ ಬೇಡ ಎಂದು ಜೋರಾಗಿ ಮಾತಾಡೋದನ್ನ ಚುರುಕಾಗಿ ಕೇಳಿಸ್ಕೊಂಡ್ಲು ರಚ್ಚು. ಭೂತಾನ ಎಂದು ಆಲದ ಮರದ ಕಡೆ ನೋಡಲು ನಿನ್ನೆ ರಾತ್ರಿ ಕಂಡ ಕೆಲವೊಂದು ದೃಶ್ಯ ಕಣ್ಣ ಮುಂದೆ ಬಂದಿತ್ತು. ಏನಿದೆ ಈ ಮರದ ಹತ್ರ, ಹೋಗ್ ನೋಡ್ಲಾ ಎಂದು ಅಲ್ಲೇ ನಿಂತು ನೋಡುವಾಗ ಅವಳ ಮನ್ಸು ಅತ್ತ ಹೋಗಲು ಕಾತುರ ತೋಡಿತ್ತು. ನೋಡೋಣ ಎಂದು ಹೆಜ್ಜೆ ಹಾಕುತ್ತಾ ಬರ್ತಿರಲು ಬಾ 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 ಒಮ್ಮೆ ಬಾ ಒಮ್ಮೆ ನನ್ನ ಬಿಡ್ಸು ನನ್ನ ಬಿಡ್ಸು, ನಾನು ನಾನು ನ್ಯಾಯ ನ್ಯಾಯ ಪಡಿಬೇಕು, ನ್ಯಾಯಕ್ಕೆ ನ್ಯಾಯಕ್ಕೆ ಹೋರಾಟ ಹೋರಾಟ ಮಾಡ್ಬೇಕು, ಬಿಡ್ಸು ಬಿಡ್ಸು, ಬರ್ತೀನಿ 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 ಬರ್ತೀನಿ, ಖಂಡಿತ ಖಂಡಿತ ಎಂದು ಅಡಗಿದ್ದ ಭೂತ ಕೂಗಾಡುತ್ತಾ ಚಡಪಡಿಸುತ್ತಿತ್ತು ಅವಳಿಗೆ ಕೇಳಿಸದೆ. ಮುಂದೆ ಹೇಗಿತ್ತು ಎಪಿಸೋಡ್? ಹಾರರ್ ಥ್ರಿಲ್ಲರ್ ನನ್ನ ಮೊದಲ ಪ್ರಯತ್ನ. ಕತೆ ಹೇಗೆ ಸಾಗ್ತಿದೆ ಅಂತ ನಿಮ್ಮ ಅಭಿಪ್ರಾಯದ ಮೂಲಕ ಯುವ ಆಸೆ. ನಿಮಗೆ ಮುಂದೆ ಏನಾಗುತ್ತೆ ಅನ್ಸುತ್ತೆ? ಗಗನ ಹೇಳಿದ್ದು ಸತ್ಯನೋ, ಆಕಾಶ್ ಹೇಳಿದ್ದು ಸತ್ಯನೋ? ಆ ಆಲದ ಮರದಲ್ಲಿರೋ ಆತ್ಮ ಹಾಗಾದ್ರೆ ಅನ್ವೇಷಿತಾನೋ ನಂದಿನಿನೋ? ಕತೆ ಓದ್ತಾ ಪ್ರೋತ್ಸಾಹಿಸುತ್ತಿರುವ, ಕಮೆಂಟ್ಸ್ ಮಾಡ್ತಿರುವ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.